ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಟಾಪಿಕ್ ಏನಂದ್ರೆ ಮಹಿಳೆಯರಿಗಾಗಿ ಉಪಯುಕ್ತ ಸಲಹೆಗಳು ಯಾವ್ದಾದ್ರು ಅಂತ ಒಂದೊಂದೇ ನೋಡ್ತಾ ಬರೋಣ. ಮೊದಲನೇದು, ಯಾವುದೇ ಕಾರಣಕ್ಕೂ 3 ಬರ್ನರ್ ಸ್ಟೌವ್ ಬಳಸಬೇಡಿ. ಇದು ಶಾಸ್ತ್ರದಲ್ಲಿ ನಿಷಿದ್ಧ. ಎರಡನೇದು, ಅತಿಯಾಗಿ ಮೇಕಪ್ ಮಾಡಿಕೊಳ್ಳುವುದು ಇಲ್ಲವೇ ಏನೂ ಕೇರ್ ಮಾಡಿಕೊಳ್ಳದೆ ಇರುವುದು ಎರಡೂ ತಪ್ಪು. ನ್ಯಾಚುರಲ್ ಆಗಿ ನಿಮ್ಮ ತ್ವಚೆಗೆ ಬೇಕಾದ ಆರೈಕೆ ಬಹಳ ಮುಖ್ಯ. ಮದುವೆಯಾದ ಮೇಲೆ ಇನ್ನೇನು ಎಂದು ಅಸಡ್ಡೆ ಒಳ್ಳೆಯದಲ್ಲ. ಮೂರನೇದು, ಅಡುಗೆ ಮನೆಯಲ್ಲಿ ದೇವರ ಫೋಟೋ ಇಡಲೇಬೇಡಿ. ನಾಲ್ಕನೇದು, ಪ್ರತಿದಿನ 8 ಗ್ಲಾಸ್ ನೀರು ಕುಡಿಯುವುದನ್ನು ತಪ್ಪಿಸಬೇಡಿ. ಐದನೇದು, ಗಂಡ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಲಂಚ್ ಬಾಕ್ಸ್ ಅನ್ನು ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಕಟ್ಟಬೇಡಿ. ಇದರಿಂದ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಮುಂದಿನ ಸಲಹೆ, ಮೊಬೈಲ್ ಬಳಸುತ್ತಾ ಅಡುಗೆ ಮಾಡಬೇಡಿ. ಬಲಗೈ ಬೆರಳಿಗೆ ಉಗುರು ಬಣ್ಣ ಹಚ್ಚಲೇಬೇಡಿ. ಇದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯದ ಸಲುವಾಗಿ. ಮನೆಯಲ್ಲಿ ಎಷ್ಟೇ ಕೆಲಸ ಇದ್ದರೂ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡುವುದನ್ನು ಮರೆಯಬೇಡಿ. ಮುಂದಿನ ಸಲಹೆ, ಸರಿಯಾದ ಸಮಯಕ್ಕೆ ತಿಂಡಿ ಊಟ ಮಾಡುವುದು ಒಳ್ಳೆಯದು. ನೀವು ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಮನೆಯಲ್ಲಿ ಅಡುಗೆ ಮತ್ತು ಬೇರೆ ಕೆಲಸಗಳು ಸರಾಗವಾಗಿ ನಡೆಯುವುದು. ಅದನ್ನು ಮರೆಯಬೇಡಿ. ಮನೆಯವರ ಕಾಳಜಿಯಷ್ಟೇ ಮುಖ್ಯ ನಿಮ್ಮ ಕಾಳಜಿ. ಅಡುಗೆ ಹೆಚ್ಚು ಹೆಚ್ಚು ಮಾಡಿ ತಂಗಳು ತಿನ್ನಬೇಡಿ. ಅಡುಗೆ ಮನೆಯಲ್ಲಿ ಯಾವುದೇ ಔಷಧಿಗಳನ್ನು ಇಡಲೇಬೇಡಿ. ಅಡುಗೆ ಮನೆಗೆ ಚಪ್ಪಲಿ ಹಾಕಿಕೊಂಡು ಹೋಗಬೇಡಿ. ಕೂದಲು ಬಿಟ್ಟುಕೊಂಡು ಯಾವುದೇ ಕಾರಣಕ್ಕೂ ಅಡಿಗೆ ಮಾಡುವುದನ್ನು ಮಾಡಬೇಡಿ. ಇದರಿಂದ ಅಡುಗೆಯಲ್ಲಿ ಕೂದಲು ಸೇರುವ ಸಾಧ್ಯತೆ ಹೆಚ್ಚು. ಶಾಸ್ತ್ರದ ಪ್ರಕಾರ ಇದು ದಾರಿದ್ರ. ಈ ರೀತಿ ಮಾಡುವ ಮನೆಯಲ್ಲಿ ನೆಮ್ಮದಿ ನೆಲೆಸಿರುವುದಿಲ್ಲ. ಗಡಿಬಿಡಿಯಲ್ಲಿ ಬರೀ ಸ್ಟೌವ್ ಆಫ್ ಮಾಡಿ ಸಿಲಿಂಡರ್ನಲ್ಲಿ ರೆಗ್ಯುಲೇಟರ್ ಆಫ್ ಮಾಡುವುದನ್ನು ಮರೆಯಲೇಬೇಡಿ. ಈ ಸಲಹೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಮರಿದಲೇ ಟ್ಯಾಪ್ ಮಾಡಿ. Thank you.